Hi friends, welcome to Sarayu savi ruchi. ನಾನಿವತ್ತು ಉತ್ತರ ಕರ್ನಾಟಕದ ಹಳೆ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು, ರೊಟ್ಟಿ ಮುಟಗಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ರೆಸಿಪಿನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ಜಾಸ್ತಿ ಆಗಿಬಿಡುತ್ತೆ ಅದು. ಹಾಗೆಯೇ ಒಂದು ಸ ಒಂದು ಹಿಡಿಯಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ನುಣ್ಣಗೆ ಎಲ್ಲನೂ ಪೇಸ್ಟ್ ಮಾಡಿಕೊಂಡು ತಗೋತಾ ಇದ್ದೀನಿ. ರೊಟ್ಟಿ ಮಾಡೋಕ್ಕಿಂತ ಮುಂಚೆಗೆ ಈ ಪ್ರೊಸೆಸ್ನ ಮಾಡ್ಕೊಂಡು ಇಟ್ಕೋಬೇಕು. ಹಾಗೆಯೇ ಒಂದು ನಾಲ್ಕರಿಂದ ಐದು ರೊಟ್ಟಿ ಆಗುವಷ್ಟು ನಾನಿಲ್ಲಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಂದರೆ ಇದು ದಪ್ಪ ಮಾಡಬೇಕು ರೊಟ್ಟಿ, ಅದಕ್ಕೆ ನಿಮ್ಗೆ ಜಾಸ್ತಿ ಅನ್ನಿಸ್ಬೋದು ಹಿಟ್ಟು. ದಪ್ಪ ರೊಟ್ಟಿ ಮಾಡೋದ್ರಿಂದ ಇಷ್ಟು ಹಿಟ್ಟು ಸಾಕಾಗುತ್ತೆ. ರೊಟ್ಟಿನ ಚೆನ್ನಾಗಿ ಕುದಿಯೋ ನೀರು ಹಾಕೊಂಡ್ಬಿಟ್ಟು ನಾನಿಲ್ಲಿ ಕಲಸ್ಕೊತಾ ಇದ್ದೀನಿ. ರೊಟ್ಟಿ ಹಿಟ್ಟು ಸ್ವಲ್ಪ ತೆಳುವಾಗೇ ಇರಲಿ, ಅಂದರೆ ತೆಳುವು ಅಂದರೆ ಪೂರ್ತಿ ತೆಳುವಲ್ಲ, ಮಾಮೂಲಿ ರೊಟ್ಟಿಗಿನ ಸ್ವಲ್ಪ ತೆಳುವಾಗಿದ್ದರೆ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಹಾಗೆ ಮುಟ್ಟಿಗೆನೂ ಚೆನ್ನಾಗಾಗುತ್ತೆ, ಅದಕ್ಕೇ ಸಾಫ್ಟಾಗಿ ಬರುತ್ತೆ ಮುಟ್ಟಿಗೆ. ನೋಡಿ ಚೆನ್ನಾಗಿ ಎಲ್ಲನೂ ಒಂದ್ಸರಿ ಕಲಸ್ಕೊತಾ ಇದ್ದೀನಿ. ನೀವು ರೊಟ್ಟಿ ಹೇಗೆ ಮಾಡೋದು ಅಂತ ವಿಡಿಯೋ ಬೇಕಾಗಿದ್ದರೆ, ಉತ್ತರ ಕರ್ನಾಟಕದ ರೊಟ್ಟಿ ವಿಡಿಯೋ ಬೇಕಾಗಿದ್ದರೆ ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಲಸ್ಕೊತಾ ಇದ್ದೀನಿ. ಇದನ್ನು ನಾವು ಚಿಕ್ಕವರಿದ್ದಾಗೆಲ್ಲ ಮಾಡಿಕೊಡ್ತಾಯಿದ್ರು ನಮ್ಮ ಅಜ್ಜಿದಿರು, ನಮ್ಮಮ್ಮ ಎಲ್ಲ ಮಾಡ್ತಾಯಿದ್ರು. ನೋಡಿ ಚೆನ್ನಾಗಿ ಎಲ್ಲನೂ ಹಿಟ್ಟನ್ನ ಕಲಸ್ಕೊತಾ ಇದ್ದೀನಿ. ಮತ್ತು ಯಾರಿಗಾರ ಹುಷಾರು ತಪ್ಪಿದರೆ, ಬಾಯಿ ರುಚಿ ಇಲ್ಲ ಅಂದರೆ ಈ ಥರ ಒಂದು ರೆಸಿಪಿನ ಮಾಡಿಕೊಡ್ತಾಯಿದ್ರು. ಹಾಗೆಯೇ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ಎರಡು ರೊಟ್ಟಿ ತಿನ್ನೋ ತಿನ್ಬೋದು, ಆ ಥರ ಇದು ಮುಟ್ಟಿಗೆನ ಮಾಡಿಕೊಡ್ತಾಯಿದ್ರು. ದಪ್ಪಕ್ಕೆ ರೊಟ್ಟಿ ಮಾಡಬೇಕು. ನೋಡಿ ಇಲ್ಲಿ ನಾನು ಎರಡು ರೊಟ್ಟಿ ಆಗೋಷ್ಟು ಹಿಟ್ಟನ್ನ ಒಂದೇ ರೊಟ್ಟಿಗೆ ತೊಗೊಂಡಿದ್ದೀನಿ. ಅದನ್ನು ದಪ್ಪಕ್ಕೆ ಈಗ ತೊಗೊಂಡು ತಟ್ಕೋತಾ ಇದ್ದೀನಿ ನಾನಿಲ್ಲಿ. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನಷ್ಟು, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ರೊಟ್ಟಿ ಮಾಡ್ತಾಯಿದ್ದಾರೆ, ಈ ಕಡೆ ಸಣ್ಣ ಉರಿಲಿ ಅದನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ರೊಟ್ಟಿ ನೋಡಿ ತಟ್ತಾ ಇದ್ದೀನಿ ನಾನಿಲ್ಲಿ, ಕೈಯಿಂದನೇ ತಟ್ತಾ ಇದ್ದೀನಿ, ಲಟ್ಟಿಸ್ತಾ ಇಲ್ಲ ನಾನಿಲ್ಲಿ. ಲಟ್ಟಿಸ್ಕೊಳ್ಳಬೋದು, ಅದಕ್ಕೇನಿಲ್ಲ. ನೋಡಿ ಎಲ್ಲನೂ ಚೆನ್ನಾಗಿ ಇದನ್ನು ತಟ್ಕೋತಾ ಇದ್ದೀನಿ. ದಪ್ಪಕ್ಕಿರಬೇಕು ರೊಟ್ಟಿ, ಇದು ತುಂಬ ತೆಳುವಾದರೆ ಅದು ನಾರು ನಾರು ಥರ ಬಂದ್ಬಿಡುತ್ತೆ. ಅದಕ್ಕೆ ದಪ್ಪಕ್ಕೆ ರೊಟ್ಟಿನೇ ಮಾಡ್ಕೋಬೇಕಾಗತ್ತೆ. ಚೆನ್ನಾಗೆಲ್ಲನೂ ತಟ್ಕೊಂಡು ಇದನ್ನು ತಗೋತಾ ಇದ್ದೀನಿ. ಈಸಿ ಮೆಥಡಲ್ಲಿ ನಾನು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲೆಲ್ಲ ಮೊದಲೆಲ್ಲ ಇದನ್ನು ಕಲ್ಲಲ್ಲಿ ಕುಟ್ಟುತ್ತಾ ಇದ್ದರು, ನೀವು ಕುಟ್ಕೊಳ್ಳಬಹುದು. ಅಥವಾ ನೋಡಿ ಈ ಥರ ದಪ್ಪಕ್ಕೆ ಇದನ್ನು ಮಾಡಿಕೊಂಡು ತೊಗೊಂಡು ಹಂಚ್ ಮೇಲೆ ಹಾಕ್ಕೊಂಡು ನಾನೆಲ್ಲ ಬೇಯಿಸ್ಕೋತಾ ಇದ್ದೀನಿ. ಉಬ್ಬಿ ಬರಬೇಕು ರೊಟ್ಟಿ, ಆ ಥರ ಮಾಡ್ಕೋಬೇಕಾಗತ್ತೆ ಇದು. ಅಂದರೆ ದಪ್ಪಕ್ಕೆ ಮಾಡಿದರೆ ಸ್ವಲ್ಪ ಉಬ್ಬಿ ಬರುತ್ತೆ ರೊಟ್ಟಿ. ನೋಡಿ ಇದನ್ನು ಚೆನ್ನಾಗಿಲ್ಲಿ ಬೇಯಿಸ್ಕೊ ನೋಡಿ ಈ ಥರ ಉಬ್ಕೊಂಡು ಬರಬೇಕು ರೊಟ್ಟಿ, ಹಾಗೆ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಎರಡೂ ಬದಲು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಇದನ್ನು ಒಂದು ತಟ್ಟೆಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ ಈ ಸ ಥರ ನಾವು ಬಟ್ಟೆಯಿಂದ ಒತ್ಕೊಂಡ್ರೆ ಚೆನ್ನಾಗಿ ಎಲ್ಲ ಸೈಡಲ್ಲಿ ಬೆಂದು ಬೆಂದ್ಕೊಳ್ಳುತ್ತೆ ಅದು. ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಆವಾಗಲೇ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಷ್ಟೇ, ಜಾಸ್ತಿ ಹಾಕ್ಕೋಬಾರ್ದು. ಮತ್ತು ಬೆಳ್ಳುಳ್ಳಿ ಕಾಕ್ ಬಂದುಬಿಡುತ್ತೆ, ಖಾರ ಥರ ಆಗಿಬಿಡುತ್ತೆ ಅದಕ್ಕೇ. ಹಾಗೆಯೇ ಸ್ವಲ್ಪ ಮಸಾಲೆ ಖಾರ ಅಥವಾ ಅಚ್ಚ ಖಾರ ಎರಡರಲ್ಲಿ ಒಂದು ಹಾಕೋಬೋದು. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ, ಕಾಯ್ದಿರೋ ಎಣ್ಣೆನ, ಎಷ್ಟಂದರೆ ತುಂಬ ಚೆನ್ನಾಗಿ ಕಾಯ್ದಿರಬೇಕು, ಆ ಥರ ಎಣ್ಣೆನ ಹಾಕೊಂಡ್ಬಿಟ್ಟು ಈ ಥರ ಕೈಯಲ್ಲೇ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಎಲ್ಲನೂ ಮಿಕ್ಸ್ ಮಾಡಬೇಕು. ಬಿಸಿ ಇರಬೇಕಾದ್ರೆ ಈ ಪ್ರೊಸೆಸ್ನ ಕಂಟಿನ್ಯೂ ಆಗಿ ಮಾಡ್ತಾ ಇರಬೇಕು. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಈ ಥರ ಆಗಬೇಕದು ಮಾಡಿಕೊಂಡು ಮಾಡಿಕೊಂಡು. ಅಥವಾ ನೀವು ಕಲ್ಲಲ್ಲಿದೆ ಅಂದರೆ ಕಲ್ಲನ್ನು ಜಜ್ಕೋಬೋದು. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಉಂಡೆ ಆಕಾರಕ್ಕೆ ಇದನ್ನು ಮಾಡಿ ಮಾಡಬೇಕು. ಬಿಸಿ ಇರಬೇಕಾದ್ರೇ ಇದನ್ನೆಲ್ಲ ಮಾಡ್ಕೊಂಬಿಡಬೇಕು. ನೋಡಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ರೊಟ್ಟಿ ಮುಟಗಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.